ಹಲವಾರು ಕ್ವಶನ್ಗಳನ್ನು ಕೇಳಿದ್ದಾರೆ, ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದಕ್ಕೆ ಉತ್ತರವನ್ನು ಕೂಡ ಹೇಳಿದ್ದೀನಿ. ಮತ್ತೆ ಕೂಡ ನೋಟಿಸನ್ನು ಕೊಟ್ಟಿದ್ದಾರೆ.
ಇಲ್ಲಿ ನೋಡಿ
ಮತ್ತೆ ಕೂಡ ನೋಟಿಸನ್ನು ಕೊಟ್ಟಿದ್ದಾರೆ. ನಾವು ಯಾವ ಸಂದರ್ಭದಲ್ಲಿ ನಿಮಗೆ ಡೇಟ್ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿದ್ದಾರೆ. ಯಾವ ಸಂದರ್ಭದಲ್ಲಿ ನೀವು ತನಿಖೆಗೆ ಬರಬೇಕಂತ ಕೂಡ ಸಹಕಾರ ಮಾಡಬೇಕಂತ ಹೇಳಿದರೆ ನಾನು ಸಹಕಾರ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ. ಸೊ ಇಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ.
ಸರ್,
ಸರ್, ಈಗ ಪ್ರಮುಖವಾಗಿ
ಸರ್, ಇಡೀ ಪ್ರಕರಣದಲ್ಲಿ ಸರ್ ನಿಮ್ಮ ಹೆಸರು ಕೇಳಿ ಬಂದಿರೋದ್ರಿಂದ ನೀವೇನ್ ಹೇಳ್ತೀರಿ ಸರ್ ಇದಕ್ಕೆ?
ಇದಕ್ಕೆ ನನಗೆ ಸಂಬಂಧ ಇಲ್ಲ ಅಂತ ಹೇಳಿ ಆಲ್ರೆಡಿ ನಾನು ಅವತ್ತೇ ಏನು ಆ ಘಟನೆ ಆದ ದಿವಸವೇ ನಾನು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀನಿ. ಇದಕ್ಕೂ ನನಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ.
ಪ್ರಮುಖವಾಗಿ ಜಗದೀಶ್ಗೆ ಒಂದು ನಿಮ್ದು ನಂಟಿದೆ ಅಂತ ಹೇಳ್ತಾ ಇದ್ರು. ಈಗ ನಿನ್ನೆ ಅರೆಸ್ಟ್ ಮಾಡಿರೋ 4 ಜನಕ್ಕೂ ಕೂಡ ನಂಟಿದೆ ಅಂದ್ರೆ ಅವ್ರು ನಿಮ್ ಬರ್ಡೇಗಳಿಗೆ ಬಂದಿದ್ರು ಅಂತ ಹೇಳ್ತಾರೆ
ನೋಡಿ, ಒಂದು ನಿಮಿಷ, ಯಾರು ಹೇಳ್ತಾ ಇರೋದು? ನಾನು ಹೇಳ್ತಾ ಇದ್ದೀನಾ ಇಲ್ಲ ಬೇರೆ ಯಾರೋ ಹೇಳಿದಾರಾ? ಅದನ್ನ ನೀವು ಸುದ್ದಿ ಮಾಧ್ಯಮ ಅಲ್ಲ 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 ನೋಡಿ, ನೀವು ಸುದ್ದಿ, ಈಗ ನಾನು ಒಬ್ಬ ಜನಪ್ರತಿನಿಧಿ, ನನ್ನ ಜೊತೆ ಯಾರು ಬಂದು ಫೋಟೋ ತೆಗೆಸ್ಕೊಂತಾರೆ, ಯಾರು ನನ್ನ ಜೊತೆ ಕ್ರಿಮಿನಲ್ಸ್ ಇದ್ದಾರೆ, ನಾವೇನು ಪತ್ತೆ ಹಚ್ಚಕ್ಕಾಗದ?
ಕೆಲವು ಫೋಟೋಗಳು ಅದನ್ನ
ಸೊ ಬರ್ತಾರೆ, ಫೋಟೋ ತೆಗೆಸ್ಕೊಂತಾರೆ, ಹೋಗಿದ್ರೆ ಆ ಫೋಟೋಗಳು ಆಗಿರ್ತಕ್ಕಂಥದ್ದು ನಾನು ನೀವು ಹಾಕಿದ್ರೆ ನಾನು ಕೂಡ ನೋಡಿದ್ದೀನಿ. ಅಷ್ಟು ಬಿಟ್ಟರೆ ಯಾವುದೇ ಇದಿಲ್ಲ, ನನಗೂ ಈ ಪ್ರಕರಣಕ್ಕೂ ಸಂಬಂಧನೂ ಇಲ್ಲ,
ಸರ್.
ಈಗ ಒಂದ್ ನಿಮಿಷ ತಡಿ
ಇನ್ಕ್ಲೂಡಿಂಗ್ ಜಗದೀಶ್ ಸೇರಿಸಿ 11 12 ಆರೋಪಿಗಳು ಏನಿದ್ದಾರೆ ಅರೆಸ್ಟ್ ಆಗೋರು ಸೇರಿಸಿ ಯಾರಿಗೂ ಸಹ ನಿಮ್ಮ ಪರಿಚಯ ಇಲ್ವಾ?
ಯಾರಿಗೂ ನನ್ನ ಪರಿಚಯ ಇಲ್ಲ,
ಸರ್.
ಜಗದೀಶ್ ಇನ್ಕ್ಲೂಡಿಂಗ್ ಅವರು ಪರಿಚಯ ಇಲ್ವಾ
ಇನ್ಕ್ಲೂಡಿಂಗ್. ಹೌದು,
ಸರ್ ಒಂದ್ ನಿಮಿಷ ಸರ್, ನಿಮಗೆ ನೋಟಿಸ್ ಕೊಟ್ರಲ್ಲ ಪೊಲೀಸು, ನೀವು ಕೇಳಿದ್ರ ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ, ನನಗ್ ನೋಟಿಸ್ ಕೊಡಕ್ ಏನ್ ಸಾಕ್ಷಿ ಇದೆ ನಿಮ್ಮ ಹತ್ರ ಅಂತ ಕೇಳಿದ್ರ?
ಇಲ್ಲ ಈಗ FIR ಆಗಿದೆಯಲ್ಲ, FIR ಆದಮೇಲೆ ಅವ್ರು ಕರೆಯೋದು ಅವ್ರ ಕರ್ತವ್ಯ. ಅವ್ರು ಕರೆದಿದ್ದಾರೆ, ವಿಚಾರಣೆಗೆ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಬಂದಿದ್ವಿ. ಅವ್ರು ಏನು ಪ್ರಶ್ನೆ ಕೇಳಿದ್ರೆ ಅವ್ರ ಉತ್ತರಗಳು ಹೇಳಿದ್ದೀವಿ. ಮುಂದೆ ತನಿಖೆಗೆ ಬರಬೇಕು ಅಂತ ಹೇಳಿದ್ರೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರೆ ಸಹಕಾರ ಕೊಡ್ತೀವಿ.
ಸರ್?
ಸರ್, ಈ ಹಿಂದೆ ಮೃತಪಟ್ಟಿರ್ತಕ್ಕಂಥ ವ್ಯಕ್ತಿ ಏನಿದ್ದಾನೆ, ಆತನ ಏನಾದ್ರು ಕರೆಸಿ ಮಾತನಾಡೋದು ಆ ಥರದ್ದು ಏನಾದ್ರು ಆಗಿತ್ತಾ? ಮುಂದೆ ಪರಿಚಯ
ಸರ್, ಒಂದು ನಿಮಿಷ ಹೇಳಂಗಿಲ್ಲ,
ಲ್ಯಾಂಡ್ ವಿಚಾರಕ್ಕೆ ಏನಾದ್ರು ಗಲಾಟೆ
ಲ್ಯಾಂಡ್ ವಿಚಾರಕ್ಕೆ
ಯಾವ ಲ್ಯಾಂಡು ಯಾವ ಇದು ಏನು ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ದಾಗ ನಾನು ಯಾವ ರೀತಿ ನಿಮ್ಮ ಹತ್ರ ಪ್ರತಿಕ್ರಿಯೆ ಕೊಡಲಿ? ಆ ಶಿವಪ್ರಕಾಶ್ ಯಾರು? ಆ ಥರ ಆಗಂಗಿದ್ದೀರಾ, ಅವ್ನಿಗೆ ಯಾರೋ ನಾವು ಈ ಥರ ಹೇಳಿದಾರಲ್ಲ, ಅವತ್ತು ನಮ್ಮ ಮನೆ ಹತ್ರ ಬಂದು ಅವರು ನನ್ನನ್ನು ಕೇಳಿದಿದ್ರೆ, ಸರ್ ಈ ಥರ ನನಗೆ ತೊಂದರೆ ಕೊಡ್ತಾ ಇದ್ದಾರೆ ನಿಮ್ಮ ಕಡೆಯವರು ಅಂತ ಹೇಳಿದ್ರೆ, ನಾನೇ ಕರೆದು ಅವ್ರಿಗೆ ಯಾರಪ್ಪ ಏನು ಅಂತ ವಿಚಾರಣೆ ಮಾಡಿದ್ದೀನಿ. ಅವ್ನಿಗೇನು ಸಹಕಾರ ಕೊಡಬೇಕು ಮಾಡಿದ್ದೀವಿ. ಅದು ಬಿಟ್ಟು ನಮ್ಮ ಮೇಲೆ ಸಲ್ಲದ ಇಲ್ಲದ ಸಲ್ಲದ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸರು ಕೂಡ ನಮ್ಗೆ ಕರೆದಿಲ್ಲ. ಪೊಲೀಸರು ಇರೀರಿ, ಅದೇ ಪೊಲೀಸ್ ಕೂಡ ಕೊಟ್ಟಿದ್ದಾರೆ, ಪೊಲೀಸ್ ಇಲಾಖೆ ಕೊಟ್ಟಿದ್ದಾರೆ.
ಸರ್, ಈ ಹಿಂದೆ ಕೂಡ ಒಂದು FIR ದಾಖಲಾಗಿದೆ.
ಪೊಲೀಸ್ ಇಲಾಖೆ ಕೊಟ್ಟಾಗ ಪೊಲೀಸರು ನಮ್ಮನ್ನು ಕರೆದು, ನೋಡ್ರಿ ಈ ಥರ ನಿಮ್ಮ ಮೇಲೆ ಯಾರೋ ಪ್ರಕರಣ ಕೊಟ್ಟಿದ್ದಾರೆ, ಯಾರು ಇವರು, ಏನಿದಕ್ಕೆ, ಯಾಕಿದು ಅಂತ ನಮ್ಮನ್ನು ಕೇಳಿದ್ರೆ ಅದಕ್ಕೂ ಕೂಡ ಉತ್ತರ ಹೇಳ್ತಾ ಇದೆ. ಅದು ಕೂಡ ನಮ್ಮನ್ನು ಯಾರು ಕೂಡ ಕರೆದಿಲ್ಲ. ಮೊನ್ನೆ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಮೊನ್ನೆ ಡೆಪ್ಟಿ ಚೀಫ್ ಮಿನಿಸ್ಟರ್ ಕೊಟ್ಟಿದ್ದಾರೆ, ನಮ್ಮ ಸ್ಪೀಕರ್ ಅವರು ಕೊಟ್ಟಿದ್ದಾರೆ. ಸ್ಪೀಕರು ನಮ್ಮ ಶಾಸಕ ರಕ್ಷಣೆ ಮಾಡುವಂಥದ್ದು ಅವ್ರ ಕರ್ತವ್ಯ, ಅದನ್ನು ಕೂಡ ಅವ್ರು ಮಾಡಿಲ್ಲ. DG ಅವರು ಕೊಟ್ಟಿದ್ದಾರೆ, ಆಯುಕ್ತರು ಕೊಟ್ಟಿದ್ದಾರೆ. ಯಾರಾದ್ರೂ ಒಬ್ಬರು ಕರೆದು ಏನಪ್ಪಾ ಇದು ಈ ಪ್ರಕರಣದ ಬಗ್ಗೆ ಏನಿದು, ಇದು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಏನಿದು ಅಂತೇಳಿ ಎಲ್ಲೋ ದುರುದ್ದೇಶ ಇಟ್ಕೊಂಡು ಕೊಟ್ಟಿದ್ದಾರೋ ಏನು ಕೊಟ್ಟಿದ್ದಾರೋ ನನಗೆ ಗೊತ್ತಿಲ್ಲಲ್ಲ.
ನಿಮ್ಗೆ ಯಾವ್ದಾದ್ರು ಅನುಮಾನ ಶಾಸಕರಿದ್ದೀರಿ ಸರ್.
ಕಾಂಗ್ರೆಸ್ ಗೌರ್ಮೆಂಟ್ ಇದೆ ಸರ್, ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ನೀವು
ಸರ್,
ಅಂತ.
ಕಾಂಗ್ರೆಸ್ ಅಲ್ಲಿ ಇದ್ದವರು ಬಿಜೆಪಿ ಬರ್ತೀರಾ, ಇದಾದ್ಮೇಲೆ ಇದು ಪೊಲಿಟಿಕಲಿ ಮೋಟಿವೇಟೆಡ್ FIR.
ಒಂದ್ ನಿಮಿಷ, ನಿನ್ನೆ ಕೂಡ ನನ್ನ ವಿರುದ್ಧ ಪ್ರತಿಭಟನೆಗಳು ಮಾಡಿದ್ದಾರೆ. ಎಲ್ಲಿ 2013ರಲ್ಲಿ ಯಾರು ನನ್ನ ವಿರುದ್ಧ ಇವತ್ತು ಪ್ರತಿಭಟನೆ ಮಾಡಿದ್ರು ಅವರು ನನ್ನ ಜೊತೆ ಇದ್ರು, ನನ್ನ ಕೈಯಲ್ಲಿ ಬಿ ಫಾರ್ಮ್ ತಗೊಂಡು ಅವ್ರ ಚುನಾವಣೆನ ನಾನು ಮಾಡಿದ್ದೀನಿ. ಇವತ್ತು ನನ್ನ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಯಾವ ನೈತಿಕತೆ ಇಟ್ಕೊಂಡು ಅವ್ರು ಪ್ರತಿಭಟನೆ ಮಾಡ್ತಾರೆ? ಆಗ ನಾನು ರೌಡಿ MLA ಅಂತೇಳಿ ಕೂಗ್ತಾ ಇದ್ರಲ್ಲ, ಅವತ್ತು ಗೊತ್ತಿರ್ಲಿಲ್ವಾ? ಅವತ್ತು ರೌಡಿ MLA ಜೊತೆ ಯಾಕೆ ನೀನು ಚುನಾವಣೆಗೆ ನನ್ನ ಜೊತೆ ಬಿ ಫಾರ್ಮ್ ನನ್ನ ಕೈಯಲ್ಲಿ ಇಸ್ಕೊಂಡೆ? ಕಾರ್ಪೊರೇಟರ್ ನಿಲ್ಲಕ, ಕಾರ್ಪೊರೇಟರ್ ನಿಂತು, ಇಲ್ಲಿ ಕಾರ್ಪೊರೇಟರ್ ನಿಂತು ಸೋತೆ ನೀನು.
ಇವತ್ತು ಪೂರ್ಣಿಮಾನು
ಸೋತಿರೋನು ಇವತ್ತು ನನ್ನ ವಿರುದ್ಧವಾಗಿ ಅಲ್ಲಿ ಸೋತು, ಮೊನ್ನೆ ಕಳೆದ ಚುನಾವಣೆಯಲ್ಲಿ ಸೋತು ಇವತ್ತು ನನ್ನ ವಿರುದ್ಧ ಪ್ರತಿಭಟನೆ ಮಾಡಿ ರೌಡಿ MLA ಅಂತ ಹೇಳ್ತಾರೆ. ಅವತ್ತು ಆ ಸಂದರ್ಭದಲ್ಲಿ ನಾನು ಕಾಂಗ್ರೆಸ್ ಶಾಸಕನಿದ್ದಂಥ ಸಂದರ್ಭದಲ್ಲಿ ಆವಾಗ ನೀನು ನನ್ನ ಜೊತೆ ಇರ್ಲಿಲ್ವಾ? 5 ವರ್ಷ ಅಲ್ದ್ರ 7 ವರ್ಷ ಇದೆಯಲ್ಲ, 7 ವರ್ಷದಲ್ಲಿ ಯಾಕೆ ನೀನು ಆ ಸಂದರ್ಭದಲ್ಲಿ ಹೇಳಿಲ್ಲ? ಈ ಅಮ್ಮ BJP ಶಾಸಕಿ ಇದ್ಲಲ್ಲ, ಆ ಸಂದರ್ಭದಲ್ಲಿ ಹೇಳ್ಬೋದಾಗಿತ್ತಲ್ಲ, BJP ಶಾಸಕಿ ನೀನು BJP ಬಂದಿದ್ಯಾ, ನೀನು ಈ ರೀತಿಯಾದಂಥ ಇದು ಮಾಡಿದ್ಯಾ ಅದು ಮಾಡಿದ್ಯಾ ಅಂತ ನನ್ನ ಮಾತುಗಳನ್ನ ಹೇಳ್ಬೋದಾಗಿತ್ತು. ಇವತ್ತು ರಾಜಕೀಯಕ್ಕೋಸ್ಕರ ಅವರ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾ ಇದ್ದಾರೆ.
ನೀವೇನಾದ್ರು
ನಿಜವಾಗ ಕೂಡ ನಿಜ ಹೇಳ್ತಾ ಇದ್ದೀನಿ, ನಾನು ಒಬ್ಬ ಪ್ರಾಮಾಣಿಕ ರಾಜಕಾರಣಿ. ಆ ಕ್ಷೇತ್ರದ ಅಭಿವೃದ್ಧಿ ವಿಚಾರ, ಆ ಬಡವರ ವಿಚಾರ, ಬಡವರ ಕಣ್ಣೀರು ಒರೆಸೋ ವಿಚಾರದಲ್ಲಿ ಮಗ್ನ ಆಗಿದ್ದೀನಿ ಹೊರತು ಇಂಥ ಹೀನ ಕೃತ್ಯಗಳಿಗೆ ಎಲ್ಲೋ ಒಂದ್ ಕಡೆ ಬೆಂಬಲ ಕೊಡೋದಾಗ್ಲಿ, ಎಲ್ಲೋ ಒಂದ್ ಕಡೆ ಅವ್ರಿಗೆ ಇದು ಕೊಡೋದಾಗ್ಲಿ ನಾನು ಯಾವತ್ತೂ ಕೂಡ ಮಾಡಲ್ಲ, ಮಾಡೋ ಪ್ರಶ್ನೆನೂ ಬರಲ್ಲ, ಅಂತ ಪ್ರಮೇಯನೂ ಬರಲ್ಲ.
ಸರ್, ನಿನ್ನೆ ಪ್ರೆಸ್ ನೋಟ್ ಅಲ್ಲಿ ನೀವು ಒಂದು
ಮತ್ತೆ ಆರೋಪಿ ಯಾಕಾದ್ರು? ಮತ್ತೆ ಆರೋಪಿ ಯಾಕೆ?
ಅದೇ ಅದಕ್ಕೆ ಹೇಳ್ತಾ ಇದೀನಲ್ಲ, ಯಾರೋ ಇವತ್ತು ಕಾಣದ ಕೈಗಳು ದುರುದ್ದೇಶದಿಂದ ಇವತ್ತು ಆ ಪ್ರಕರಣದಲ್ಲಿ ನನ್ನನ್ನು ಕೂಡ ಸಿಲುಕಿಸಿದ್ದಾರೆ.
ಕುಮ್ಮಕ್ಕು ಕೊಟ್ಟಿದ್ದೀರಂತ ಆರೋಪ ಇದೆ ಸರ್.
ನ್ಯಾಯಾಲಯಗಳಿದೆ, ಅದರ ವಿರುದ್ಧ ಹೋರಾಟ ಮಾಡ್ತೀನಿ. ನಂತರ ತಮಗೆ ಆ ಮಾಹಿತಿಯನ್ನು ತಿಳಿಸುವಂತ ಪ್ರಯತ್ನ ಮಾಡ್ತೀವಿ.
ಸರ್, ಇದರಿಂದ ಯಾರೋ ಇದಾರೆ ಅಂತ ನಿನ್ನೆ ಉಲ್ಲೇಖ ಮಾಡಿದ್ರೆ ಅದು ಯಾರು ಅಂತ ಹೇಳ್ಬೋದಾ?
Thank you. ಯಾರಂತ ಹೆಂಗ್ ಹೇಳಕ್ಕಾಗ್ತದೆ?
ಯಾಕಂದ್ರೆ ನೀವು
ಅದು ತನಿಖೆ ಆಗ್ಲಿ, ತನಿಖೆ ಆದ್ಮೇಲೆ ಗೊತ್ತಾಗ್ತದೆ ಮುಂದಿನ ದಿನಗಳಲ್ಲಿ.
ಅಲ್ಲ, ಎಲ್ಲೋ ಒಂದ್ ಕಡೆ
ಅಲ್ಲ ಅಲ್ಲ ನೋಡಿ,
ಇದೆಯಾ ಅಂತ
ಕಾಂಗ್ರೆಸ್ ಹರಾಸ್ಮೆಂಟ್ ಮಾಡ್ತಾ ಇದೆ ಅಲ್ಲ, ಕಾಂಗ್ರೆಸ್ ಸರ್ಕಾರ FIR ಮಾಡೋ
ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲಕ್ಕೂ ಕೂಡ ಉತ್ತರ ಕೊಡ್ತೀನಿ.
ಸರ್, ನೀವು ಶಾಸಕರಿದ್ದೀರಿ,
ಸರ್, ಅಲ್ಲ, ಕಾಂಗ್ರೆಸ್ ಸರ್ಕಾರ
Thank you.
ನಿಮ್ಮನ್ನ ಏಕಾಏಕಿ ಸಿಕ್ಸೋಕ
FIR ಮಾಡೋ ಮೂಲಕ ಹರಾಸ್ಮೆಂಟ್ ಏನೋ ಮಾಡ್ತಾ ಇದೆ, ಹರಾಸ್ಮೆಂಟ್ ಮಾಡೋ
ನಿಮ್ಮನ್ನ ಹರಾಸ್ಮೆಂಟ್ ಮಾಡೋಕ ಇಲ್ಲ ಇದು
ಆಗ್ಲಿ, ಅದೇ ನೋಡಿ ಸರ್, ಏನೇ ಮಾಡಿದ್ರು ಕೂಡ ಬೈರತಿ ಬಸವರಾಜ್ಗೆ ಎದುರಿಸೋ ಶಕ್ತಿ ಇದೆ. ಶಕ್ತಿ ನಾನು ಕಳ್ಕೊಂಡಿಲ್ಲ. ಇಡೀ ಕ್ಷೇತ್ರದ ಜನ ನನ್ನ ಪರವಾಗಿದ್ದಾರೆ, ಇಡೀ ನಾಡು ನಮ್ಮ ಕರ್ನಾಟಕ ರಾಜ್ಯದ ಜನ ನನ್ನ ಪರವಾಗಿದ್ದಾರೆ. ಹಂಗಾಗಿ ಅದರ ಎದುರಿಸೋ ಶಕ್ತಿ ಇದೆ, ಖಂಡಿತವಾಗಿ ಅದು ನಿಲುಗುತ್ತೆ.
ಮತ್ತೆ ಯಾವತ್ತು ಬರಕ್ ಹೇಳಿದ್ದಾರೆ?
ಯಾವತ್ತಿಲ್ಲ, ಯಾವತ್ತು ಅಂತ ದಿನಾಂಕ ನಿಗದಿ ಮಾಡಿಲ್ಲ, ನೋಟಿಸ್ ಕೊಟ್ಟಿದ್ದಾರೆ.
ನೋಟಿಸ್ ಕೊಟ್ಟಿದ್ದಾರೆ. ಹಾ.
ಇವತ್ತು ಕರೆದಾಗ ಬರಬೇಕು ಅಂತ ಫೋನ್ ಮುಖೇನ ಕರಿತೀವಿ ಅಂತ ಹೇಳಿದ್ದಾರೆ. ಫೋನ್ ಮುಖೇನ ಯಾವತ್ತು ಕರೀತಾರೋ ಅವತ್ತು ಖಂಡಿತವಾಗಿ ಬರ್ತೀನಿ, ಸಹಕಾರ ಕೊಡ್ತೀನಿ. ಅದ್ರ ಬಗ್ಗೆ ಎರಡು ಮಾತು. Thank you, ಧನ್ಯವಾದಗಳು.
Thank you sir. Thank.